ಈ ಕೆಳಗಿನವುಗಳಲ್ಲಿ ತನ್ನ ಜೀವಿತಾವಧಿಯಲ್ಲಿ ನೀರನ್ನು ಕುಡಿಯದ ಪ್ರಾಣಿ ಯಾವುದು? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಕಾಂಗ್ರೂ ಇಲಿ, ಆಪ್ಷನ್ ಡಿ ಕತ್ತೆ. ಸರಿಯಾದ ಉತ್ತರ ಕಾಂಗ್ರೂ ಇಲಿ. ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ನೀಲಿ, ಆಪ್ಷನ್ ಸಿ ಬಿಳಿ, ಆಪ್ಷನ್ ಡಿ ಹಸಿರು. ಸರಿಯಾದ ಉತ್ತರ ಹಸಿರು. ಹರ್ಬಲ್ ಇಂಡಿಯನ್ ಡಾಕ್ಟರ್ ಎಂದು ಯಾವ ಗಿಡವನ್ನು ಕರೆಯುತ್ತಾರೆ? Option A Tulasi, option B ಬೇವು, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ನೆಲ್ಲಿಕಾಯಿ. ಸರಿಯಾದ ಉತ್ತರ ನೆಲ್ಲಿಕಾಯಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಸಾಲೆಗಳ ರಾಣಿ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಚಕ್ಕೆ, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಏಲಕ್ಕಿ, ಆಪ್ಷನ್ ಡಿ ಅರಿಶಿನ. ಸರಿಯಾದ ಉತ್ತರ ಏಲಕ್ಕಿ. ಭಾರತದ ಮಸಾಲೆಗಳ ಉದ್ಯಾನ ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? Option A Kerala, option B Karnataka, option C Himachal Pradesh, option D Maharashtra. ಸರಿಯಾದ ಉತ್ತರ ಕೇರಳ. ಫೋಟೋಫೋಬಿಯಾ ಯಾವ ವಿಟಮಿನ್ ಕೊರತೆಯಿಂದ ಬರುವ ಕಾಯಿಲೆಯಾಗಿದೆ? Option A vitamin D, option B vitamin K, option C vitamin B one, option D vitamin B two. ಸರಿಯಾದ ಉತ್ತರ option D vitamin B two. ಒಂದು ಅಂದಾಜಿನ ಪ್ರಕಾರ ಮಾನವನ ತಲೆಯಲ್ಲಿ ಎಷ್ಟು ಕೂದಲುಗಳು ಇರುತ್ತವೆ? ಆಪ್ಷನ್ ಎ ಹತ್ತು ಲಕ್ಷ, ಆಪ್ಷನ್ ಬಿ ಐದು ಲಕ್ಷ, ಆಪ್ಷನ್ ಸಿ ಇಪ್ಪತ್ತೈದು ಲಕ್ಷ, ಆಪ್ಷನ್ ಡಿ ಇಪ್ಪತ್ತು ಲಕ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತು ಲಕ್ಷ. ಭಾರತದ ರಾಷ್ಟ್ರೀಯ ಮರ ಯಾವುದು? ಆಪ್ಷನ್ ಎ ಅಶೋಕ ಮರ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ನೀಲಗಿರಿ ಮರ, ಆಪ್ಷನ್ ಡಿ ಬೇವಿನ ಮರ. ಸರಿಯಾದ ಉತ್ತರ ಆಲದ ಮರ. ಸೊಳ್ಳೆಗಳೇ ಇಲ್ಲದ ದೇಶ ಯಾವುದು? Option A America, option B Iceland, option C Japan, option D Uttara Korea.
ಸರಿಯಾದ ಉತ್ತರ ಆಪ್ಷನ್ ಬಿ ಐಸ್ಲ್ಯಾಂಡ್. ಮಾನವನ ಕಣ್ಣಿನ ತೂಕ ಎಷ್ಟು? ಆಪ್ಷನ್ ಎ ಹತ್ತು ಗ್ರಾಂ, ಆಪ್ಷನ್ ಬಿ ಎಂಟು ಗ್ರಾಂ, ಆಪ್ಷನ್ ಸಿ ಇಪ್ಪತ್ತು ಗ್ರಾಂ, ಆಪ್ಷನ್ ಡಿ ಹದಿನೆಂಟು ಗ್ರಾಂ. ಸರಿಯಾದ ಉತ್ತರ ಎಂಟು ಗ್ರಾಂ. ಬಿಳಿ ಆನೆಗಳು ಕಂಡುಬರುವ ದೇಶ ಯಾವುದು? Option A Thailand, option B China, option C America, option D Japan. ಸರಿಯಾದ ಉತ್ತರ ಥೈಲ್ಯಾಂಡ್.